ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಜೀವನದುದ್ದಕ್ಕೂ ಸಹಿತ ಅಖಂಡವಾದಂತಹ ಆ ಬ್ರಹ್ಮಜ್ಞಾನದ ರೂಪವನ್ನು ತಿಳಿದುಕೊಳ್ಳಲಿಕ್ಕೆ, ಪಡೀಲಿಕ್ಕೆ ಬಹಳಷ್ಟು ರೀತಿಯಾದಂತಹ ಒಂದು ಶ್ರಮಗಳನ್ನು ಪಟ್ಟು ಗುರುವಿನ ಮುಖಾಂತರ ಆ ಬ್ರಹ್ಮಜ್ಞಾನ ಸಿದ್ಧಿಯನ್ನು ಪಡೆದರು. ಪಡೆದ ನಂತರ ಅದನ್ನು ಲೋಕದ ಹಿತಕ್ಕಾಗಿ, ಜನರ ಒಳಿತಿಗಾಗಿ, ನೊಂದವರ ಉದ್ಧಾರಕ್ಕಾಗಿ, ಆ ಬಿದ್ದವರನ್ನು ಉದ್ಧರಿಸಲಿಕ್ಕೆ ಆ ವಿದ್ಯೆಯನ್ನು ಬಳಸಿ ಆ ಒಂದು ಮಹಾ ಜ್ಞಾನಿಗಳು ಪವಾಡ ಪುರುಷರಾಗಿ ಕರ್ನಾಟಕದ ತುಂಬೆಲ್ಲ ಮೆರೆದು ಹೋದರು. ಅಂತಹ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಬ್ರಹ್ಮಜ್ಞಾನವನ್ನು ಹೆಂಗೆ ಪಡೀಬೇಕು ಅಂತಕ್ಕಂಥದ್ದನ್ನು ಆ ಒಂದು ರೀತಿ ಮಾರ್ಗವನ್ನು ಭಾಳ ಸುಂದರವಾಗಿ, ಆ ಒಂದು ಯೋಗದ ಒಂದು ಮಾರ್ಗವನ್ನು ಭಾಳ ಸುಂದರವಾಗಿ ತಮ್ಮ ಪದ್ಯದೊಳಗೆ ಬರೀತಾರೆ. ಬೆಳಗಾಗುವ ತನಕ ಕುಳಿತು ನೋಡು ನಿನ್ನೊಳಗೆ. ಎಂತಹ ಬೆಳಕು ಅಂತಂದ್ರೆ ಸೂರ್ಯನ ಬೆಳಕಲ್ಲ, ಅಂತರಂಗದೊಳಗೆ ಆ ಬ್ರಹ್ಮಜ್ಞಾನ ಉಂಟಾದಂತಹ ಸಂದರ್ಭದೊಳಗ ಉಂಟಾಗತಕ್ಕಂಥ ದಿವ್ಯವಾದಂತಹ ಬೆಳಕು. ಆ ಬೆಳಕು ನಿನ್ನೊಳಗೆ ಉಂಟಾಗೋ ತನಕ ನೀ ಏನು ಮಾಡಂದ್ರ ಕುಳಿತು ನೋಡ್ಕೋ ನಿನ್ನೊಳಗ ಅಂಥೇಳಿ. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ನಾವು ಹೊರಗೆ ನೋಡುವುದನ್ನು ಕಡಿಮೆ ಮಾಡಿ ನಮ್ಮನ್ನು ನಾವು ನಮ್ಮ ಅಂತರಂಗದೊಳಗೆ ನೋಡ್ಕೋಬೇಕು ಅಂತಕ್ಕಂಥದ್ದು. ಇನ್ನು ಬಲು ವಿಷಯಗಳ ಬಲಿಸಿತೆ ತನುತ್ರಯದೊಳಗೆ ಹೊರಗೆ ಸುಳಿದಾಡುವ ಮನವೇ. ಮನಸ್ಸಿಗೆ ಹೇಳ್ತಾರ, ಈ ಯೋಗವನ್ನು ಸಾಧನೆ ಮಾಡಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಮನಸ್ಸು. ಮನಸ್ಸನ್ನ ಕೊಂದ್ವಿ ಅಂದ್ರೆ, ಮನಸ್ಸನ್ನ ಸಾಯಿಸಿದ್ವಿ ಅಂತಂದ್ರೆ ಮುಂದೆ ಎಲ್ಲವೂ ಸಹಿತ ಆತ್ಮಮಯ ಸ್ವರೂಪನಾಗಿರ್ತಕ್ಕಂಥ ಬ್ರಹ್ಮವೇ ನಮಗೆಲ್ಲ ಕಾಣ್ತತಿ ಅಂತಕ್ಕಂಥದ್ದನ್ನು ಬಹಳಷ್ಟು ಜನ ಮಹಾಮಹಾಯೋಗಿಗಳು, ಸಂತರು, ಪುರುಷರು, ಮಹಾತ್ಮರು ನಮಗ ಬೋಧನೆಯನ್ನು ಮಾಡಿ ಹೋಗಿದ್ದಾರೆ. ಆದ್ರೆ ಆ ಮನಸ್ಸನ್ನು ಸಾಯಿಸುವಂಥ ಮಟ್ಟಕ್ಕೆ, ಕೊಲ್ಲುವಂಥ ಮಟ್ಟಕ್ಕೆ ಹೋಗೋದೇನೈತಲ್ಲ, ಅದು ಕೇವಲ ನಮ್ಮಿಂದ ಮಾತ್ರ ಸಾಧ್ಯ ಇಲ್ಲ. ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸಮರ್ಥವಾದ ಸದ್ಗುರುವಿನ ಒಂದು ಉಪದೇಶ ಬೇಕು, ಮಾರ್ಗದರ್ಶನ ಬೇಕು. ಅಂದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಅದಕ್ಕೆ ಬಲು ವಿಷಯಗಳ ಬಲಿಸುತ್ತ ತನುತ್ರಯದೊಳಗೆ, ಈ ತ್ರಯ ಅಂತಂದ್ರೆ ಮೂರು, ತನು ಅಂದ್ರೆ ದೇಹ, ಈ ಮೂರು ರೀತಿಯಾದ ದೇಹಗಳು ನಮಗದಾವ. ಒಂದು ಸ್ಥೂಲ. ನಮಗ ದೇಹಗಳು ಎಷ್ಟದಾವ ಅಂತಂದ್ರೆ ಮೂರು ಥರದ ದೇಹಗಳದಾವ. ಒಂದು ಕಣ್ಣಿಗೆ ಕಾಣ್ತಕ್ಕಂಥ ದೇಹ ಐತಿ, ಇನ್ನೊಂದು ಕಾರಣವಾದಂಥ ಈ ದೇಹದ ಒಳಗ ನಿಂತು ಕೆಲಸ ಮಾಡ್ತಕ್ಕಂಥ ಈ ಸ್ಥೂಲ ಶರೀರಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ಕಾರಣ ಶರೀರ ಐತಿ. ಆ ಕಾರಣ ಶರೀರದ ಒಳಗ ಸೂಕ್ಷ್ಮ ಶರೀರ ಐತಿ. ಅಂದ್ರ ಸ್ಥೂಲ, ಸೂಕ್ಷ್ಮ, ಕಾರಣ ಅಂತಕ್ಕಂಥ ಮೂರು ಥರದ ದೇಹಗಳದಾವ.
ನಾವು ಏನು ಮಾಡಕತ್ತೇವಂದ್ರೆ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ದೇಹನ ಒಂದೇ ದೇಹ ಐತಿ ಅಂತ ಹೇಳಿ ತಿಳ್ಕೊಂಡು ನಾವು ಭ್ರಮೆಯೊಳಗೆ ಬದುಕಾಕತ್ತೇವಿ. ಅದಕ್ಕೆ ಆ ವಿಷಯಗಳು ಎಲ್ಲಿ ಹೋಗ್ತಾವಂದ್ರೆ ಕಾರಣ ಶರೀರದೊಳಗೆ ಹೋಗ್ತಾವ. ಆ ಸೂಕ್ಷ್ಮ ಶರೀರದೊಳಗೆ ಹೋಗಿ ಪ್ರವೇಶ ಮಾಡಿದವು ಅಂತಂದ್ರೆ ನಮ್ಮ ಆ ಹೊರಗಿನ ಶರೀರ, ಈ ಸ್ಥೂಲ ಶರೀರ ಹಾಳಾಗಿ ಹೋಗ್ತತಿ. ಅದಕ್ಕಾಗಿ ನೀವೇನು ಮಾಡ್ಬೇಕಂತಂದ್ರೆ ಆ ತನುತ್ರಯದೊಳಗೆ ಏನು ಮಾಡ್ಬೇಕಂದ್ರೆ ವಿಷಯಗಳನ್ನು ಒಳಗೆ ಹೊಗಸ್ಕೋಬಾರ್ದು. ಅವನ್ನ ಏನು ಮಾಡ್ಬೇಕಂದ್ರೆ ಹೊರಗೆ ಇಡ್ರಿ ಅಂಥೇಳಿ. ಕಣ್ಣು ಮುಚ್ಚಿ ಕೈಕಾಲುಗಳಾಡದೆ ತಣ್ಣಗೆ ಪವಡಿಸು ಕುನ್ನಿಯ ಮನವೇ. ಇನ್ನು ಯೋಗ ಹೆಂಗೆ ಮಾಡ್ಬೇಕಂತಂದ್ರೆ ಸುಮ್ಮನೆ ಕುಂಡ್ರುದಕ್ಕ ಯೋಗ ಅಂಥೇಳಿ ಕರೆದ್ರು. ಮೊದಲಿಗೆ ಕುಳಿತುಕೊಳ್ಳುವಂತಹ ಒಂದು ಸಾಧನೆಗೆ ಏನಂತ ಕರೆದ್ರಂದ್ರೆ ಯೋಗ ಅಂತ ಕರೆದ್ರು. ಆ ಯೋಗ ಹೆಂಗಿರ್ತದಂದ್ರೆ ಮೊದಲಿಗೆ ಕಣ್ಣು ಮುಚ್ಚಿ ಕೈಕಾಲು ಆಡಿಸ್ದಂಗೆ ಸಣ್ಣ ನಾಯಿ ಮರಿ ಹೆಂಗೆ ಮಕ್ಕೊಂಡಿರ್ತತಲ್ಲ ಹಂಗೆ ಕುಂಡ್ರಾಕ ಕಲ್ತಿ ಹಂಗೆ ನಾವು ಕೂಡ್ಲಿಕ್ಕೆ ಕಲ್ತ್ವಿ ಅಂತಂದ್ರೆ ಅದು ಯೋಗದ ಮೊದಲನೆಯ ಸ್ಥಿತಿ. ನಿದ್ರೆ ಹತ್ತಿ ಮಲಗಿರ್ದು ಕನಸಿನೋಳ್ ಗದ್ದಲಿಸುವ ಗುಣವ ನೋಡಿ ಮನವೇ. ಇನ್ನು ಆ ಕುಂತಂಥ ಒಂದು ಸಾಧನೆಯನ್ನು ಮಾಡ್ಕೊಂತ ಮಾಡ್ಕೊಂತ ಒಳಗೆ ಅಂತರಂಗದೊಳಗೆ ಕಣ್ಣು ಮುಚ್ಚಿದಂಥ ಸಂದರ್ಭದೊಳಗೆ ಧ್ಯಾನಾವಸ್ಥೆಯನ್ನು ಪಡಿತೀವಿ. ಧ್ಯಾನಾವಸ್ಥೆಯನ್ನು ಪಡೆಯದಂಥ ಸಂದರ್ಭದೊಳಗೆ ಏನಕತಿ ಅಂತಂದ್ರೆ ಆ ಕನಸು ಹೆಂಗೆ ಬೀಳ್ತತಲ್ಲ, ಎಂತಹ ರಮ್ಯವಾದಂಥ ಶೃಂಗಾರಮಯವಾದಂಥ ಕನಸು ಬಿದ್ದು ನಮ್ಮನ್ನು ಹಾಳು ಮಾಡ್ತತಲ್ಲ, ಹಂಗೆ ಆ ವಿಷಯಗಳು ಅಂತಕ್ಕಂಥವು ಸಹಿತ ಆ ಸೂಕ್ಷ್ಮ ಶರೀರದೊಳಗೆ ಪ್ರವೇಶವನ್ನು ಮಾಡಿ ನಾನಾ ರೀತಿಯ ಶೃಂಗಾರಗಳನ್ನು ತೋರಿಸಿ ನಮ್ಮನ್ನ ಏನು ಮಾಡ್ತಾವಂದ್ರೆ ನಮ್ಮ ಸಾಧನೆಯನ್ನು ಹಾಳು ಮಾಡ್ತಾವ. ಅದಕ್ಕೆ ನಿದ್ದೆ ಹತ್ತಿ ನಿದ್ದೆಯೊಳಗೆ ಬಿದ್ದಂಥ ಕನಸಿನ ರೂಪದೊಳಗೆ ಬಂದು ಹಾಳು ಮಾಡ್ತಕ್ಕಂಥ ವಿಷಯಗಳಿಗೆ ನೀವೇನು ಮಾಡಬೇಡ್ರಿ ಅಂದ್ರೆ ಆ ಲಕ್ಷ್ಯ ಕೊಡಬಾಡ್ರಿ ಅಂಥೇಳಿ ಶರೀಫಜ್ಜ ಅವರು ಬರೀತಾರೆ. ಘೋರ ಚಿಂತಾ ಸಾಗರದೊಳು ಮುಳುಗಿ ಪಾರಗಾಣದೆ ಚೀಮಾರಿ ಮನವೇ. ಇಂತಹ ವಿಷಯಗಳ ಒಂದು ಅತ್ಯಂತ ಭಯಾನಕವಾದಂತಹ ಸಾಗರದೊಳಗೆ ಬಿದ್ದು ಮುಳುಗಾಕತ್ತಿ, ಅದರಿಂದ ಹೊರಗೆ ಬರಾಕ ದಾರಿ ಕಾಣದಂಗೆ ಸಾಯಕತ್ತಿಯಲ್ಲ, ಎಂತಹ ದುಷ್ಟ ಇದೀ ನೀನು ಅಂಥೇಳಿ ಆ ಮನಸ್ಸಿಗೆ ಬುದ್ಧಿಯನ್ನು ಹೇಳ್ತಾರೆ. ವಸುದೀಪ ಶಿಶುನಾಳ ದೀಶನ ಸ್ಮರಣೆಯ ಎಸಗದೆ ಬಲು ಹರಿದಾಡುವ ಮನವೇ ಅಂಥೇಳಿ ಆ ಮನಸ್ಸಿಗೆ ಬುದ್ಧಿಯನ್ನು ಹೇಳ್ತಾರೆ. ಅದಕ್ಕೆ ಜಗತ್ತಿನೊಳಗೆ ನೋವುಗಳು, ದ್ವೇಷ, ಅಸೂಯೆ, ಕಾಮ, ಕ್ರೋಧ ಎಲ್ಲ ಉಲ್ಬಣ ಆಗೋದು ಎದರ ಮುಖಾಂತರ ಅಂತಂದ್ರೆ ಮನಸ್ಸಿನ ಮುಖಾಂತರ. ಅದಕ್ಕೆ ಭಗವದ್ಗೀತೆಯೊಳಗೆ ಒಂದು ಮಾತು ಬರೀತಾರ, ಮನಸ್ಸನ್ನು ನಿಯಂತ್ರಣ ಮಾಡೋದು ಹೆಂಗೆ ಅಂಥೇಳಿ ಅರ್ಜುನ ಕೃಷ್ಣನನ್ನು ಕೇಳಿದಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ನೋಡಪ್ಪ, ಒಂದ ದಿನಕ್ಕೆ ಒಂದ ಕ್ಷಣಕ್ಕೆ ಮನಸ್ಸನ್ನು ನಿಲ್ಲಿಸಾಕ ಯಾರಿಗೂ ಸಹಿತ ಆಗಿಲ್ಲ. ಅದು ಏನಪ್ಪಾ ಅಂದ್ರೆ ಅಭ್ಯಾಸ ಬಲದಿಂದ ಮಾತ್ರ ಮನಸ್ಸಿನ ನಿಯಂತ್ರಣ ಆಗ್ತತೆ ಹೊರತು ತತ್ಕ್ಷಣದೊಳಗ ಪವಾಡ ಮಾಡಿ ತೋರಿಸುವಂಥ ವಸ್ತು ಆ ಮನಸ್ಸಿನ ನಿಯಂತ್ರಣ ಅಲ್ಲ. ಆದ್ದರಿಂದ ಆ ಮನಸ್ಸನ್ನು ನಿಯಂತ್ರಣ ಮಾಡಿದವರು ಏನು ಮಾಡ್ತಾರಂದ್ರೆ ಈ ಜಗತ್ತಿನೊಳಗೆ ಬಹಳ ದೊಡ್ಡ ಜ್ಞಾನಿಗಳಾಗಿ ಮೆರೀತಾರ ಅಂತಕ್ಕಂಥದ್ದನ್ನು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಒಂದು ಪದ್ಯದೊಳಗೆ ಭಾಳ ಸುಂದರವಾಗಿ ಬರೆದಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುರುವಿನ ನುಡಿಗಳನ್ನು ನಾವು ಕೇಳಿ ನಮ್ಮ ಜೀವನದೊಳಗೆ ಬಂದಂಥ ದುಃಖಗಳನ್ನು ದೂರ ಮಾಡಿಕೊಂಡು ಬದುಕೋನು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.